ಎಲ್ರಿಗೂ ನಮಸ್ಕಾರ. ಸಿಂಗಲ್ ಪೇರೆಂಟಾಗಿ ಕೆಲಸ, ಮನೆ, ಮಕ್ಕಳು, ನಮ್ಮ ಲೈಫು ಯಾವ ರೀತಿ ಇರುತ್ತೆ ಅಂತ ನನ್ನ ವಿಡಿಯೋದಲ್ಲಿ ನೀವು ನೋಡ್ತೀರ. ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಇಷ್ಟ ಆಯಿತಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ಕೂಡ ತುಂಬಾ ಮುಖ್ಯ. ಅಮ್ಮವರ ಆಶೀರ್ವಾದದೊಂದಿಗೆ ಇವತ್ತಿನ vlog start ಮಾಡೋಣ. ಬೆಳಗ್ಗೆ ಬೆಳಗ್ಗೆನೇ ಡೈಲಿ ಈಗ ಒಂದು 3-4 ಡೇಸಿಂದ ತುಂಬಾ ಮಳೆ ಬರ್ತಾನೇ ಇದೆ. ನಾನು ಹಾಗೆ ಮಳೆಯಲ್ಲೇ ಹೋಗ್ಬಿಟ್ಟು ಹಾಲು ಮೊಸರು ತೊಗೊಂಡು ಬಂದೆ.
ನೀರು ತಗೋ ನೋಡು, ನಾನು ಹೋಗಿ ಬಂದು ಹಾಲು ಮೊಸರು ಎಲ್ಲ ತಗೊಂಬಂದೆ. ಇನ್ನೂ ಎದ್ದೊಳೋದ್ರಲ್ಲೇ ಇದ್ದೀರಾ 7:30 ಆದ್ರೂ. ರಜಾ ಬಂದುಬಿಡ್ತು ಅಂದರೆ ಹುಟ್ಟು ಸೋಂಬೇರಿ ಆಗ್ಬಿಡ್ತೀರಲ್ಲ, ಮನೇಲಿ ಇಲ್ಲ ಕೇಳೋರು ಕೇಳೋರು ಅಂದರೆ. ಹಾಂ, ಅವಳು ಕರಡಿ ಥರ ಇದ್ದಾಳೆ ನೋಡಿ, ಕಲ್ತ್ಕೋ ಅಕ್ಕುನ. ಹೊರಟು ಹೋದ್ಲಾ ಅವಳು? ಆಲ್ರೆಡಿ ಬ್ರಷ್ ಮಾಡ್ಕೊಂಬಂದು ಮಗ ತೊಳ್ಕೊಂಡು ಎಲ್ಲ ರೆಡಿ ಆಗ್ಬಿಡ್ತಾಳಕ್ಕ. ಹ್ಞೂ ಮೋಡ.
ನಮ್ಮ ಏರಿಯಾದಲ್ಲಿ ಜಾತ್ರೆ ನಡೀತಾ ಇರೋದ್ರಿಂದ ನಾನು ಕೂಡ ಮಕ್ಕಳನ್ನೆಲ್ಲ ಫ್ರೆಶ್ ಅಪ್ ಮಾಡಿಬಿಟ್ಟು ಅವ್ರಿಗೂ ರೆಡಿ ಮಾಡಿ ನಾನು ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ನಮ್ಮ ಏರಿಯಾದ ನೆಲಮಹೇಶ್ವರಿ ಟೆಂಪಲ್ ಜಾತ್ರೆ ನಡೀತೈತೆ. ಅಲ್ಲಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ತುಂಬ ಕ್ಯೂ ಇದೆ ಮತ್ತು ಕೊಂಡ ಎಲ್ಲ ಹಾಕ್ತಾಯಿದ್ದಾರೆ. ಹಾಗೆ ನೋಡ್ಕೊತಾ ಬರ್ತಾಯಿದ್ದೀವಿ. ಬುಜ್ಜು ಅಂತೂ ತುಂಬಾ ಮಾತಾಡ್ತಾ ಇದ್ದಾಳೆ, ಏನೇನೋ ಕೊಡಿಸು ಅಂತ ಕೇಳ್ತಾ ಇದ್ದಾಳೆ. ಅದನ್ನು ನಾನು ಫುಲ್ಲು FB ಪೇಜಲ್ಲಿ ಹಾಕಿರ್ತೀನಿ ಅವಳ್ದು ಮಾತಾಡಿರೋದೆಲ್ಲ. ಇದರಲ್ಲಿ ಮ್ಯೂಸಿಕ್ ಕ್ಲೈಮ್ ಆಗೋದ್ರಿಂದ ನಾನು ಇದ್ಯಾವುದೂ ಹಾಕ್ತಾಯಿಲ್ಲ. ಮತ್ತು ಹಾಗೆ ಎಲ್ಲ ಬಂದು ನೋಡಿದ್ರೆ ನೋಡ್ತಾ ಇರ್ಬೋದು ಎಷ್ಟು ಕ್ಯೂ ನಿಂತಿದೆ ಅಂತ. ಮಧ್ಯರಾತ್ರಿಯಿಂದನೇ ಕೊಂಡ ಹಾಕ್ತಾಯಿದ್ರು. ನಿನ್ನೆ ವೀಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಕೊಂಡ ಹಾಕೋಕೆ ಸೌದೆ ಮತ್ತು ಅದೆಲ್ಲ ಗುಂಡಿ ತೋಡ್ತಾಯಿದ್ರು. ಇದೆಲ್ಲ ನೋಡಿಕೊಂಡು ನಾನು ಕೂಡ ಹೆಂಗೋ ಆ ಟೈಮಲ್ಲಿ ಬಿಸಿಲಿರೋ ಕಾರಣ ಕೊಂಡ ಹಾಕಿದ್ರು. ಅದನ್ನು ನೋಡಿಕೊಂಡು ಇವಳಂತೂ ತುಂಬಾ ಪೀಡಿಸ್ತಾ ಇದ್ಲು, ಇದನ್ನು ಕೊಡಿಸು ಕೊಡಿಸು ಅಂದ್ಬಿಟ್ಟು. ಹಾಗೆ ಹೃದಯನೂ ಒಂದು ತೊಗೊಂಡ್ಲು, ಅವಳು ಒಂದು ತೊಗೊಂಡು ಅದನ್ನು ಕೊಡಿಸ್ಕೊಂಡು ಬಂದ್ವಿ.
ಪಲಾವ್ ಖಾಲಿ, ಬರೀ ಪಾನಕ ಮಜ್ಜಿಗೆ ಅಷ್ಟೇ ಸಿಗ್ತಾ ಇದೆ.
ಅಮ್ಮ, ಮತ್ತೆ ಹೆಸರು ಬೇಡ.
ಅಷ್ಟೇ.
ಬರೀ ಸೋತೆಕಾಯಿ ಐತೆ.
ಕೊಡೋಕೆ ಬೇಕಾದ್ರೆ ಇದೆಲ್ಲ ತಗೋಬೋದು.
ಇದು 150.
ಎಲ್ಲ 150 ಅಕ್ಕ, ಯಾವುದು ತಗೊಂಡು ಮಿಕ್ಕಿದೆಲ್ಲ ಬಿಡಿ ಹೂವೆಲ್ಲ ಸಪ್ಲೈ.
I love you baby. ಇವೆಲ್ಲ ಅಂಚೆಗಡ್ಡೆಯಿಂದನೇ ಮಾಡಿರೋದು. ಇಲ್ಲಿ ನೋಡಿ ಅಮ್ಮ, ಇದನ್ನ ತಗೊಂಡು ಪ್ಲಾನ್ ಮಾಡ್ತಾ ಇದ್ದಾರೆ ಅಮ್ಮ.
ನೋಡಿ ಅಲ್ಲಿ ನೋಡಿದ್ದ ನಾನು ಫ್ಲವರ್ಸು ಯಾವುದೂ ತೊಗೊಂಡಿಲ್ಲ. ಇಷ್ಟ ಆಯಿತು, ಬಟ್ ಡಸ್ಟ್ ಆಗಿ ಅದೆಲ್ಲ ಕ್ಲೀನ್ ಮಾಡೋಕ್ಕೆ ಆಗಲ್ಲ ಬ್ಯುಸಿ ಇರೋ ಕಾರಣ. ಅದು ಆ ಮನೆಗೆ ಅಂಥ ಪಾಟ್ಗಳು ಮತ್ತು ವಾಸ್ಗಳು ಇದ್ದರೆ ಅಷ್ಟೇ ಚೆಂದ ಅಂದ್ಬಿಟ್ಟು ನಾನು ಯಾವುದೂ ತೊಗೊಳಕ್ಕೆ ಹೋಗಲಿಲ್ಲ. ಅದೆಲ್ಲ ನೋಡಿಕೊಂಡು ಬಂದು ಒಂದು 10 to 15 minutes ಸರಿಯಾಗಿ ಮಳೆ ಬಂತು. ಅದು ನೋಡ್ಕೊತ ಹಂಗೆ ವೀಡಿಯೋ ರೀಲ್ಸು ಎಲ್ಲ ಮಾಡ್ಕೊತ ಮಧ್ಯಾಹ್ನ ಊಟ ಅಂತೂ ಮಾಡಬೇಕಾಯ್ತು. ಮನೇಲಿ ಏನೇನಿತ್ತು ಅದನ್ನೇ ಮ್ಯಾನೇಜ್ ಮಾಡ್ಕೊಂಡು ಊಟ ಮಾಡ್ತಾಯಿದ್ದೀನಿ.
ಆಚೆನೇ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀನಿ, ಮಳೆನೂ ನೋಡ್ಕೊತ ನೋಡ್ಕೊತ. ಅದೆಲ್ಲ ಆದಮೇಲೆ ಬುಜ್ಜುನ ಸ್ವಿಮ್ಮಿಂಗ್ ಕರ್ಕೊಂಡು ಹೋಗೋ ಟೈಮ್ ಆಯಿತು ಅಂದ್ಬಿಟ್ಟು ನಾನು ಕೂಡ ಗ್ರೀನ್ ಕಾಫಿ ಕುಡಿತಾ ಇದ್ದೀನಿ, ಸಾರಿ ಬ್ಲ್ಯಾಕ್ ಕಾಫಿ ಕುಡಿತಾ ಇದ್ದೀನಿ. ಅದು ಮುಗಿಸ್ಕೊಂಡು ಮತ್ತೆ ತುಂಬ ಫ್ರೀಯಾಗಿದ್ದೆ ಅಲ್ವಾ ಅವಳನ್ನ ಬಿಟ್ಬಿಟ್ಟು ಬಂದಮೇಲೆ. ಸೊ ನೋಡೋಣ ಅಂದ್ಬಿಟ್ಟು ಆರತಿಗಳೆಲ್ಲ ನೋಡೋಣ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಆರತಿಗಳ್ನ, ಅದು ನೋಡೋಣ ಅಂತ ಹೋಗಿದ್ದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಆರತಿಗಳ್ನ ಅಂದರೆ ನೋಡೋಕೆ ಎರಡು ಕಣ್ಣು ಸಾಲದು. ಅಲ್ಲಿ ಮೆರವಣಿಗೆ ದೇವ್ರನ್ನ ಹೊತ್ಕೊಂಡು ಹೋದರೆ ಇವರು ಅವರ ಮನೆಯಲ್ಲೇ ಅಲಂಕಾರ ಮಾಡಿರೋ ಆರತಿಗಳ ಜೊತೆನೇ ಆ ದೇವ್ರನ್ನ ಅಮ್ಮೋರನ್ನ ಕೂರಿಸಿ ಮೆರವಣಿಗೆ ಮಾಡೋ ಥರ ಇತ್ತು. ಆ ಹೆಣ್ಮಕ್ಳು ಅಷ್ಟೇ ತುಂಬಾ ಚೆನ್ನಾಗಿ ರೆಡಿಯಾಗಿದ್ದರು. ಅವರ ಆರತಿಗಳ್ನ ನಾವು ಆರತಿ ಅಂತೀವಿ, ಅದಕ್ಕಿನ್ನ ಬೇರೆ ಬೇರೆ ಅಂತಾರೆ. ನೋಡ್ತಾ ಇರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ಅಂದರೆ, ಅದು ಮೆರವಣಿಗೆ ದೇವ್ರು ಇದೆಯಲ್ಲ ಸೇಮ್ ಅದೇ ಥರ ಪಕ್ಕದಲ್ಲೇ ಆರತಿ ಕೂಡ ಇಟ್ಟಿದೆ, ಅಂದರೆ ರೆಡಿ ಮಾಡಿದ್ದಾರೆ. ಅದಕ್ಕೆಷ್ಟು ಟೈಮ್ ತೊಗೊಂಡಿದ್ದಾರೋ ಏನೋ ಗೊತ್ತಿಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೊಂದು ಹ್ಯಾಟ್ಸ್ ಆಫ್ ಅಂತಲೇ ಹೇಳಬೇಕು. ಅದನ್ನೆಲ್ಲ ನೋಡ್ಕೊತ ಹಾಗೆ ಸ್ವಲ್ಪ ಅದನ್ನೆಲ್ಲ ವೈಬ್ನ ಕವರ್ ಮಾಡಿಕೊಂಡು ಚೆನ್ನಾಗಿ ವೀಡಿಯೋಸ್ ಮಾಡಿಕೊಂಡು ಫೋಟೋಸ್ ತೊಗೊಂಡು ಮನೆಗೆ ಹೊರಡೋ ಟೈಮ್ ಆಯಿತು. ಸದ್ಯ ಯಾವುದು ಮಳೆ ಇರಲಿಲ್ಲ, ಅದೇ ಖುಷಿ ವಿಚಾರ. ಇನ್ನು ಬರ್ತಾ ನಾನು ಬುಜ್ಜುನು ಕರ್ಕೊಂಬರೋ ಟೈಮ್ ಆಗಿತ್ತು. ಅಫ್ರೆಶ್ ಕುಡಿದ್ಬಿಟ್ಟು ಮೇಲೆ ನೋಡಿದ್ರೆ ಬಾವುಲಿಗಳು ಹೋಗೋ ಟೈಮ್ ಆಗಿತ್ತು. ಅವನ್ನ ಡೈಲಿ ನಾನು ಅಫ್ರೆಶ್ ಕುಡಿಯೋ ಟೈಮಲ್ಲಿ ಕರೆಕ್ಟಾಗಿ ಆ ಟೈಮಲ್ಲಿ ಹೋಗೋ ಟೈಮಲ್ಲಿ ಅಫ್ರೆಶ್ ಇಟ್ಕೋತೀನಿ. ಅವನು ನೋಡಿಕೊಂಡು ಹಾಗೆ ಸುತ್ತ ತುಂಬ ಪಕ್ಷಿಗಳು ಸೌಂಡ್ ಮಾಡ್ತಾಯಿತ್ತು, ಒರ್ಜಿನಲ್ ಸೌಂಡು ಕೇಳೋಕ್ಕೆ ಇಂಪಾಗಿತ್ತು. ಅದನ್ನೆಲ್ಲ ಕೇಳಿಕೊಂಡು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಹಾಗೆ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿದೆ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದೆಲ್ಲ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much ಈ ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ.